ನಮ್ಮ ಭಾರತ ದೇಶದ ಹೆಮ್ಮೆಯ ಪುತ್ರ, ಭಾರತ ರತ್ನ, ಈ ದೇಶಕ್ಕೆ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದಂತ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದಂದು ಅವರಲ್ಲಿ ನಾನು ನಮನಗಳನ್ನು ಸಲ್ಲಿಸಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ನಮ್ಮ ಭಾರತ ದೇಶಕ್ಕೆ ಕೊಟ್ಟರು. ಇವತ್ತು ಬುದ್ಧ ಮತ್ತು ಬಸವಣ್ಣವರು ಸಿದ್ಧಾಂತಗಳನ್ನ ನಮ್ಮ ಸಂವಿಧಾನದಲ್ಲಿ ನಾವು ಕಾಣ್ತೀವಿ. ಹೀಗಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಬಂದು ಇಲ್ಲಿ ನನ್ನ ಗೌರವನ ಸಮರ್ಪಣೆ ಮಾಡಿದ್ದೀನಿ. ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ನಾನು ಸಾರ್ವಜನಿಕ ಸಭೆಯಲ್ಲಿ ಇವತ್ತೊಂದು ದಿವಸ ಏನು ಜಿಲ್ಲಾ ಆಡಳಿತದ ಸಭೆ ಆಗ್ಬೇಕಾಗಿತ್ತು, ಆ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನತೆ ಇವತ್ತು ಸಂಭ್ರಮದಿಂದ ಆ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸಿ ಜನತೆಗೆ ಇವತ್ತು ಶುಭಾಶಯಗಳನ್ನು ಕೋರ್ತೇನೆ.
ಸರ್, ತುಮಕೂರು ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಗ್ರಾಮೀಣ ಭಾಗದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅನ್ನುವಂಥದ್ದು ವಿವಾದಾತ್ಮಕವಾದ ಹೇಳಿಕೆ.
ದಾರಿ ತಪ್ಪಿದಾರಂದ್ರೆ ಏನು ಅಂತ ಕೇಳ್ಬಿಡಿ ಅವ್ರಿಗೆ, ಅದೊಂದು ಸ್ಪಷ್ಟ ಮಾಡ್ಬಿಡ್ಲಿ. ವಿವಾದ ಕೂಡ ಏನ್ರಿ, ಏನ್ ದಾರಿ ತಪ್ಪಿದಾರ? ಮಕ್ಕಳು ಶಾ ಹಣವನ್ನು ಬಳಸ್ಕೊಂಡು ಮಕ್ಕಳು ಶಾಲೆ ಕಳಿಸ್ತಾ ಇರೋದು ದಾರಿ ತಪ್ಪಿದಂಗ. ಆ ಹಣವನ್ನು ಬಳಸ್ಕೊಂಡು ಒಳ್ಳೆ ಒಂದು ಊಟವನ್ನ, ಹಸದ ಹೊಟ್ಟೆಗೆ ಊಟವನ್ನು ಹಾಕುವಂತ ದಾರಿ ತಪ್ಪಿದಂತ, ಒಳ್ಳೆ ಬಟ್ಟೆಯನ್ನ ತಗೊಂಡು ಹೋಗುದು ದಾರಿ ತಪ್ಪಿದಂತ, ಗ್ಯಾಸ್ ಸಿಲಿಂಡರು ಇನ್ನಿತರ ಎಲ್ಲಾ ಪದಾರ್ಥಗಳು ದಿವಸ ನಮ್ಮ ಅಡಿಗೆ ಎಣ್ಣೆ ಎಲ್ಲನೂ ತುಟ್ಟಿಯಾಗಿದೆ. ಆ ತಟ್ಟೆ ಆತ್ಮ ಸಮಾಧಾನ ಪಟ್ಕೊಂಡು ದಿವಸ ಅವರು ಮನೆ ನಡೆಸ್ತಾ ದಿವಸ ದಾರಿ ತಪ್ಪಿದ್ದ. ದಾರಿ ತಪ್ಪಿದ್ದಂದ್ರೆ ಏನು ಅಂತ ಕೇಳಿ, ಬಹುಶಃ ಕುಮಾರಸ್ವಾಮಿ ಅವರು ಬಿಜೆಪಿ ಹೋಗಿ ಅವ್ರು ದಾರಿ ತಪ್ಪಿದಾರೆ. ದಾರಿ ತಪ್ಪಿದಾಗ ದಾರಿ ತಪ್ಪಿದ ಹೇಳಿಕೆಗಳು ಕೊಡ್ತಾರೆ.
ಈಗ
ಆ
ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಒಂದು ಗಲಾಟೆ ಆಗ್ತಾ ಇದೆ. ಪ್ರಚಾರ ಮಾಡ್ತಾ ಇದ್ದಾರೆ.
ಆ
ಕಾಂಗ್ರೆಸ್ನವರು ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಅವರು, ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ ಅಂತ ಇವರು.
ನೋಡಿ, ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ. ಅವರು ಇಡೀ ವಿಶ್ವದ ಆಸ್ತಿ, ಭಾರತ ದೇಶದ ಆಸ್ತಿ, ಕಾಂಗ್ರೆಸ್ ಅವ್ರದ್ದು ಆಸ್ತಿ, ಬಿಜೆಪಿ ಅವ್ರದ್ದು ಆಸ್ತಿ, ಎಲ್ಲದೂ ಆಸ್ತಿ. ಹಾಗೆ ನೋಡ್ಬೇಕಾದ್ರೆ ಇವತ್ತು ದಿವಸ ಈ ಮೂರ್ತಿ ಇವತ್ತು ದಿವಸ ನಾವು ಪ್ರಚಾರ ಮಾಡ್ಬೇಕಾಗಿದ್ರೆ ನಾನು ಉದ್ಘಾಟನೆ ಮಾಡಿಲ್ಲ ಇದನ್ನ. ಈ ಮೂರ್ತಿ ಮೊದಲು ಚಿಕ್ಕದಾಗಿತ್ತು, ನಿಮ್ಗೆ ಗೊತ್ತಿದೆ. ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ವಿಶೇಷವಾಗಿ ನಮ್ಮ ಆ ನೀರಾವರಿ ಇದರಲ್ಲಿ ನಾನು ಈ ಮೂರ್ತಿಗೆ ಹಣವನ್ನು ಕೊಟ್ಟಿರೋದ್ರಿಂದ ಇದೊಂದು ಭವ್ಯವಾದಂತ ಸರ್ಕಲ್ ಮೂರ್ತಿ ಮಾಡಿಸಿದ್ದೇನೆ. ಹೇಳ್ಬೋದಲ್ಲ ನಾನು?
ಅಂಬೇಡ್ಕರ್ ಅವರು ಪಕ್ಷಾತೀತ ಅಂತ ಹೇಳಿ.
ಪಕ್ಷಾತೀತ, ಜಾತ್ಯಾತೀತನೂ ಕೂಡ. ಅಂಬೇಡ್ಕರ್ ಕೇವಲ ದಲಿತರ ಆಸ್ತಿ ಅಲ್ಲ ಅದು. ಇವತ್ತು ನಾವು ನೀವು ಏನು ಮಾತಾಡ್ತಿದೀವಲ್ಲ, ನಮ್ಮ ಮಾತನಾಡಕ್ಕೆ ಹಕ್ಕು ಸಿಕ್ಕಿರುವಂತದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಪ್ರತಿಯೊಬ್ಬರಿಗೂ ಓಟಿನ ಅವಕಾಶ ಸಿಕ್ಕಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಮೆರಿಕದ ರಾಷ್ಟ್ರ ಅನೇಕ ಶತಮಾನದಿಂದ ಅವರು ಸಹ ಮಹಿಳೆಯರಿಗೆ ಮತದಾನ ಹಕ್ಕು ಸಿಕ್ಕಿರ್ಲಿಲ್ಲ. ಮತ್ತು ಒಬ್ಬ ವ್ಯಕ್ತಿಗೆ ಒಂದು ಓಟು, ಎಷ್ಟೋ ಶ್ರೀಮಂತ ಇರ್ಲಿ ಬಡವ ಇರ್ಲಿ, ಸಮಾನತೆ, ನ್ಯಾಯ ಎಲ್ಲವನ್ನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಅವ್ರು ಸ್ಮರಣೆ ಮಾಡುವಂತ ರಾಜಕೀಯರು ಕೂಡ ಈ ಸಣ್ಣ ಪುಟ್ಟ ಗಲಾಟೆಗಳು ಹೇಳ್ತಾರೆ, ಅದನ್ನ ನಿರ್ಲಕ್ಷ್ಯ ಮಾಡುವಂತೆ. ಇವತ್ತು ದಿವಸ ಅದು ಬೇಡ. ಇವತ್ತು ದಿವಸ ಅಂಬೇಡ್ಕರ್ ಅವರ ಅವರು ಶ್ರೇಷ್ಠರು, ವಿಶ್ವಮಾನವರು, ಏನ ಭಾರತ ರತ್ನ ಅವರು ಸಹ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತವ್ರು. ಅದನ್ನ ಎಲ್ಲರೂ ಕೂಡ ಆಚರಣೆ ಮಾಡೋದು, ಇದಕ್ಕೆ ವಿವಾದ ಬೇಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.